ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮೇ ತಿಂಗಳಿನ ಧನುಷ್ ರಾಶಿಯ ಒಂದು ಶುಭ ಫಲದ ಬಗ್ಗೆ ತಿಳಿಸಿಕೊಡ್ತಿದ್ದೇನೆ. ಸಮಾಜದಲ್ಲಿ ಒಂದು ಗುರಿಯನ್ನು ಇಟ್ಟುಕೊಂಡು ಎಲ್ಲ ಕಾರ್ಯವನ್ನು ಸಾಧಿಸುವಂಥ ಈ ರಾಶಿಯವರು ಈ ತಿಂಗಳು ಅಧಿಕ ಲಾಭವನ್ನು ಪಡೆಯಲಿದ್ದಾರೆ. ಈ ರಾಶಿಯ ಅಧಿಪತಿ ಗುರುವು 7ನೇ ಸ್ಥಾನದಲ್ಲಿ ಇರುವ ಕಾರಣ ಮದುವೆ ಹಾಗೂ ಶುಭ ಕಾರ್ಯಗಳು, ಕಂಕಣ ಭಾಗ್ಯಗಳು ಕೂಡಿ ಬರುವಂಥ ವೇಳೆಗಳಾಗಿರುತ್ತದೆ. ಧನುಷ್ ರಾಶಿ 4ನೇ ಸ್ಥಾನದಲ್ಲಿ ಶನಿ ಹಾಗೂ ಉಚ್ಚ ಶುಕ್ರ ರಾಹು ಇರುವ ಕಾರಣ ಶತ್ರುಗಳು ಹಾಗೂ ಆಸ್ತಿಗೆ ಸಿಗುವಂತಹ ಎಲ್ಲ ಉತ್ತಮವಾದ ಗೌರವಗಳು ಸಿಗಲಿದೆ. ಧನುಷ್ ರಾಶಿ 5ನೇ ಸ್ಥಾನದಲ್ಲಿ ಬುಧ ಮತ್ತು ಸೂರ್ಯ ಇರುವ ಕಾರಣ ದೇವಾಲಯದ ಲಾಭ ಹಾಗೂ ಪ್ರೀತಿ, ಪ್ರೇಮ, ವಿಶ್ವಾಸ ಗೆಲ್ಲುತ್ತಾರೆ. ಧನುಷ್ ರಾಶಿಯು 10ನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಉದ್ಯೋಗದಲ್ಲಿ ಕೆಲವು ಅಡೆತಡೆಗಳು ಬರಲಿದೆ. ಧನುಷ್ ರಾಶಿಯವರು ಶುಭ ಕಾರ್ಯಗಳಿಗೆ ಹೆಚ್ಚು ಖರ್ಚು ಮಾಡಲಿದ್ದಾರೆ. ಧನುಷ್ ರಾಶಿಯವರು ಈ ತಿಂಗಳು ಅಧಿಕ ಕೆಲಸ ಕಾರ್ಯದಲ್ಲಿ ತೊಡಗುವ ಕಾರಣ ವೇಳೆಗಳನ್ನು ವ್ಯಕ್ತಪಡಿಸುತ್ತಾರೆ. ಧನುಷ್ ರಾಶಿಗೆ ಉತ್ತಮವಾದ ಪರಿಹಾರ ಅಂತಂದಾಗ ವಿಷ್ಣು ಆರಾಧನೆ ಮಾಡುವುದು ಅಧಿಕವಾದ ಲಾಭ ಕೊಡಲಿದೆ. ಅದೃಷ್ಟವಾದ ವಾರ ಬುಧವಾರ, ಅದೃಷ್ಟವಾದ ಸಂಖ್ಯೆ 6, ಅದೃಷ್ಟವಾದ ಬಣ್ಣ ಕಂದು ಬಣ್ಣ. ಮುಂದಿನ ಸಂಚಿಕೆಯಲ್ಲಿ ಮಕರ ರಾಶಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.